ಈ ಸಂದರ್ಭದಲ್ಲಿ ವೀರಶೈವ ಲಿಂಗಾಯತ ಸಚಿವರಿಗೆ ಹೆಚ್ಚಿನ ಆದ್ಯತೆಯನ್ನು ಕಲ್ಪಿಸಿಕೊಡ್ಬೇಕು ಸರ್ಕಾರ ಅಸ್ತಿತ್ವಕ್ಕೆ ಬರಲಿಕ್ಕೆ ವೀರಶೈವ ಲಿಂಗಾಯತ ಮತಗಳೇ ನಿರ್ಣಾಯಕವಾಗಿ ಪರಿಣಮಿಸಿರುವಂಥದ್ದು ಸರ್ವರಿಗೂ ತಿಳಿದಿರುವಂಥ ಸಂಗತಿ ಈ ಸಮುದಾಯಕ್ಕೆ ನ್ಯಾಯ ದೊರಕಬೇಕು ಅಂದರೆ ಈ ಸಂದರ್ಭದಲ್ಲಿ ವೀರಶೈವ ಲಿಂಗಾಯತ ಸಚಿವರಿಗೆ ಆದ್ಯತೆಯನ್ನು ನೀಡಬೇಕು ಅಂತ ಹೇಳಿ ಪಕ್ಷವನ್ನು ನಾವು ಆಗ್ರಹಿಸ್ತಾ ಇದ್ದೇವೆ ವಿಶೇಷವಾಗಿ ಎಂ ಬಿ ಪಾಟೀಲ್ರಾಗಿರ್ಬೋದು ಈಶೋರ್ ಖಂಡ್ರೆಯವರಾಗಿರ್ಬೋದು ಅಥವಾ ಎಸ್ ಎಸ್ ಮಲ್ಲಿಕಾರ್ಜುನರವರಾಗಿರ್ಬೋದು ಸಾಕಷ್ಟು ಅನುಭವಿ ರಾಜಕೀಯ ಸಚಿವರಾಗಿರೋದರಿಂದ ಇಂಥವರನ್ನು ಈ ಸಂದರ್ಭದಲ್ಲಿ ಪರಿಗಣಿಸಬೇಕು ಹಿಂದೆ ಎಲ್ಲರಿಗೂ ಗೊತ್ತಿರುವಂತೆ ವೀರಶೈವ ಲಿಂಗಾಯತರನ್ನು ಕಡೆಗಣಿಸಿದಾಗ ತಕ್ಕ ಪರಿಣಾಮವನ್ನು ಪ್ರತಿಯೊಂದು ಪಕ್ಷಗಳು ಅನುಭವಿಸಿದ್ದ ಈಗಲೂ ಕೂಡ ಹಾಗಾಗಬಾರ್ದು ಅಂದರೆ ವೀರಶೈವ ಲಿಂಗಾಯತರಿಗೆ ಆದ್ಯತೆಯನ್ನು ನೀಡಬೇಕು ಅಂತ ನಾನು ಹೇಳಿ ಪರಿಸ್ಥಿತಿಯು ಇನ್ನೊಂದು ಚೆಂದ ಸಿಲ್ಪ ಸ್ಟೇಜ್ ಮೇಲೆ ನೀನೇನು ಇಟ್ಕೊಳ್ಬಾರ ಮನವಿ ಮಾಡಿದ್ದಾರೆ ಸಿದ್ದರಾಮಯ್ಯ ಅವರಿಗೆ ನಿಮಗೆ ಅನುಭವ ಇದೆ ಹಾಗಾಗಿ ಡಿ ಕೆ ಶಿವಕುಮಾರ್ಗೆ ಒಂದು ಇದು ಚಾನ್ಸ್ ಕೊಡಿ ಒಂದು ಅವಕಾಶ ಮಾಡಿಕೊಂಡು ಅದು ಅವರ ಅಭಿಪ್ರಾಯ ಆ ಬಗ್ಗೆ ನಾವು ಯಾವುದೇ ರೀತಿಯಾದ ಕಮೆಂಟನ್ನು ಮಾಡಲಿಕ್ಕೆ ಬಯಸೋದಿಲ್ಲ ಆದರೆ ನಾವು ಹೇಳಲಿಕ್ಕೆ ಬಯಸೋದೇನು ಅಂದರೆ ವೀರಶೈವಲಿಂಗಾಯತರಿಗೆ ಆದ್ಯತೆಯನ್ನು ಕೊಡಬೇಕು ಅವರನ್ನು ಈ ಸಂದರ್ಭದಲ್ಲಿ ಪರಿಗಣಿಸಬೇಕು ಸತೀಶ್ ಜಾರಕಿಹೊಳಿ ಆಕಾಂಕ್ಷಿಗಳ ಪಟ್ಟಿ ಸಹಜವಾಗಿ ಅದು ಈ ಸಂದರ್ಭದಲ್ಲಿ ಬೆಳವಣಿಗೆ ಆಗೋದು ಸಹಜ ಆದರೆ ಯಾರಿಗೆ ಕೊಟ್ಟರೆ ಸರ್ಕಾರದ ಅಸ್ತಿತ್ವಕ್ಕೆ ಮತ್ತು ಜನರ ವಿಶ್ವಾಸಕ್ಕೆ ಧಕ್ಕೆ ಆಗೋದಿಲ್ಲ ಮುಂದಿನ ದಿನಮಾನಗಳಲ್ಲೂ ಕೂಡ ಪಕ್ಷ ತನ್ನ ಅಸ್ತಿತ್ವವನ್ನು ಜನಪ್ರೇಮವನ್ನು ಉಳಿಸ್ಕೊಳ್ಬೇಕು ಅಂದರೆ ಯಾರಿಗೆ ಕೊಟ್ಟರೆ ಸರಿ ಅನ್ನುವಂಥದ್ದನ್ನು ವಿಚಾರ ಮಾಡಿ ಒತ್ತು ನಿರ್ಣಯವನ್ನು ತೆಗೆದು